ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದ ಗುಡ್ಡದ ಏರಿಯಾ ವಾಲ್ಮೀಕಿ ನಗರ 3ನೇ ವಾರ್ಡ್ನಲ್ಲಿ ಮಳೆಯಿಂದಾಗಿ ರಸ್ತೆ ಹದಗೆಟ್ಟಿರುವುದನ್ನ ಕಂಡು ಚಿಕ್ಕ ಚಿಕ್ಕ ಮಕ್ಕಳು ರಸ್ತೆ ಸರಿಪಡಿಸೋಕೆ ಮುಂದಾಗಿದ್ದಾರೆ. ಇದನ್ನ ಕಂಡು ವಾರ್ಡಿನ ಯುವಕ ಲಕ್ಷ್ಮಣ ನಾಯ್ಕ್ ವಾರ್ಡಿನ ಕೌನ್ಸಿಲರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾನೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ನಮ್ಮ ವಾರ್ಡಿಗೆ ಅಭಿವೃದ್ಧಿ ಪಡಿಸೋಕೆ ಮುಂದಾಗ್ತಿಲ್ಲ. ಎಷ್ಟೇ ಸಲ ಅವರ ಗಮನಕ್ಕೆ ಹಾಕಿದ್ರು ಕ್ಯಾರೆ ಎನ್ನುತ್ತಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮತ ಕೇಳೋಕೆ ಮಾತ್ರ ಬರ್ತಾರೆ, ಅಭಿವೃದ್ಧಿ ಪಡಿಸುವ ಭರವಸೆ ಕೊಡ್ತಾರೆ, ನಂತರ ಇತ್ತ ಕಡೆ ಗಮನ ಕೂಡ ಹರಿಸಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾನೆ. ವಾರ್ಡಿನ ಮಹಿಳೆಯರು ಕೂಡ ವಾರ್ಡಿನ ಕೌನ್ಸಿಲರ್ಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ನಮ್ಮ 3ನೇ ವಾರ್ಡ್ ಗುಡ್ಡ ಪ್ರದೇಶದಲ್ಲಿ ಈ ವಾರ್ಡ್ನಲ್ಲಿ ಶೌಚಾಲಯ ಮತ್ತು ನೀರಿನ ಸೌಲಭ್ಯ ಇಲ್ಲ. 3ರಿಂದ 4 ದಿನಕ್ಕೊಮ್ಮೆ ನೀರು ಬರುತ್ತೆ ಮತ್ತು ಮಹಿಳೆಯರು ಶೌಚಾಲಯಕ್ಕೆ ಹೋಗಬೇಕಾದ್ರೆ ಗುಡ್ಡದಲ್ಲಿ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ವಾರ್ಡಿನ ಮಹಿಳೆಯರು ಶಾಸಕರ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಈಗಲಾದರೂ ಎಚ್ಚೆತ್ತುಕೊಂಡು ಈ ಚಿಕ್ಕ ಮಕ್ಕಳು ರಸ್ತೆ ಸರಿಪಡಿಸುತ್ತಿದ್ದಾರೋ ಅದನ್ನ ಕಂಡು ಸಂಬಂಧಪಟ್ಟವರು ಅಭಿವೃದ್ಧಿ ಪಡಿಸೋಕೆ ಮುಂದಾಗ್ತಾರಾ ಕಾದು ನೋಡೋಣ.
ನಿಂದ್ರ.
ರೋಡ್ನಾಗ ರಾತ್ರಿ ದೊಡ್ಡ ಪೇಟೆಗೆ ಹೋಗಕ್ ಬರೋದಿಲ್ಲ, ಮಾನಿಲ್ಲ ಅಡ್ಡಾಡ್ತಾ ಇಂಥ ರೋಡ್ ಮಾಡ್ತಾರ.
ಅವಾಗ ಬಂದಿಲ್ಲ ಏನಪ್ಪ? ಇನ್ನೋದರಿಗೆ ಇಲ್ಲಾರ್ದೆ ನೀನು ಆದ್ರೂ ಪಾಪ ಬಡವ್ರು ಅಂತ
ಎಷ್ಟೋ ಕೋಟಿ ಶಾಂಕ್ಷನ್ ಆಗ್ಯಾವಂತ ಬರೀ ಹಿಂಗೆ ಹೇಳ್ತಾನ, ಬರೀ ಹಿಂಗೆ ಹೇಳಾಕತ್ತಾನ.
ಓಟ್ ಬೇಕಂತಂದ್ರ ಯಾ ಕೌನ್ಸಿಲರ್ ಮನೆಗೆ ಹೋದ್ರಲ್ಲ,
ಮಾಡವಲ್ಲ, ರೋಡ್ ಮಾಡವಲ್ಲ, ಮುದುಕರ್ ಹೆಂಗ್ ನಡಿಬೇಕು ವಯಸ್ಸಾದ್ರೆ?
ಮುದಿಯರು ಸದರ್ ಅಡ್ಡಾಡಂಗಿಲ್ಲ ಇಲ್ಲಿ,
MLA ಇಲ್ಲ, ಯಾರು
ಹಾ
ಜೀವ ಸತ್ತೋಗದ.
ಅಡ್ಡಾಡ್ಬೇಕು? ಅಲ್ಲ, ದೊಡ್ಡಗೆ ಹೋಗಕ್ಕೂ ಎಷ್ಟು ಪ್ರಾಬ್ಲಮ್. ರಾತ್ರಿ ಮುದಿಯರ್ ಸೈಜರ್ ಹೋಗಂಗಿಲ್ಲ,
ಹಾ, ಇಲ್ಲಿ ನಡ್ಯಾಕನ ಇಲ್ಲ.
ಅಲ್ಲಿ ರಾತ್ರಿ ಹೋಕರವ ಕರಡಿ ಸೇರ್ಯಾವಂತ ಗುಡದಾಗ ಮುಗಲ್ಲ ನೋಡಿದ್ರ ಬದನ್ ಕೊಡದ್ರ ಸಾಯದ
ನಡೆಯಕ್ಕಿಲ್ಲ. ಯಾಕ ಯಾರು ನಾನು ಕಡ್ದು ಸಾಯ್ಬಲ್ಲಿ ಬಿಡ.
ಮತ್ತೆ
ಅವ್ರು ಹೋಕಾರ ಅವ್ರಿಗೆ
ಯವ್ವ ಯಕ್ಕ ಯವ್ವ ಯಕ್ಕ ಅಂತ ಬರ್ತಾರ ಅವಾಗ ಎಲೆಕ್ಷನ್ ಮುಂದೆ, ಓಟ್ ಹಾಕ್ರ ಯವ್ವ,
ಏನಾಗಿತ್ತ ಏನಿಲ್ಲ ಅಂತ ಅವ್ನು ನೋಡಕ್
ಹಿಂದಗಡಿಗೆ ಇಲ್ಲ,
ಓಟ್ ಹಾಕ್ರ ಯವ್ವ ಅಂತ.
ಬರ್ತಾರ.
ಹಿಂದಗಡಿಗೆ ಮಕ್ಕಂದಾರ ಡೆಲಿವರಿ ಆಗೈತೆ ಹಂಗ ಹಿಂಗ ಅಂತಾರ.
ಡೆಲಿವರಿ ಆಗೈತೆ ಹಂಗ ಅಂತಂದ ಏನ್ ಯಾವ ಬಡವ್ರು ನೋಡ್ತಾರ ಅವ್ರು?
ಯಾವ್ದು ಸಾಯಿಲ್ಲ ನೋಡ, ಅವ ಬಡ್ರಿಗಿಲ್ಲ ಬಗ್ರಿಗೆ ಏನ್
ತಮ್ ಗೆದ್ದ ತಮ್ದ ಮನೆ ಹೆಂಡ್ರು ಮಕ್ಕಳು ತಮ್ ಸುಖವಾಗಿ ಇದು ನೋಡ್ಕೊಂತಾರ. ನಮ್ನೇನ್ ನೋಡ್ತಾರ ಅವ್ರು? ನಮಗಂತ ಜಯನಗರಕ್ಕೆ ಹೋಗತ್ತನ ಇಲ್ಲ ನಮಗೆ.
ಆತ ಕೌನ್ಸಿಲರ್ ಏನಾರ ಅಕಸ್ಮಾತ್
ಏನ್ ಕೆಲ್ಸ ಮಾಡ್ತಾರ ಹೇಳ?
ಬೀಳಕತ್ತ ಪೈಪ್ ಹೊರಕ್ ಬೀಳಕತ್ತ, ಏನ್ ಮಾಡ್ತಿ ಹೇಳು.
ಆತ ಹೇಳಿವಿ.
ನಾನೇನ ನನ್ನ ಅಳಿಯದೇನ ಹೇಳ್ತಾನಂತ.
ಎಲ್ಲಾರು
ಅಲ್ಲಿ ನೋಡಲ್ಲಿ ಸ್ಟೇಟ್ಮೆಂಟ್ ಕೊಡಕ ಅವ್ರು ಕೇಳಲಾರ್ದಕ್ಕೆ ಸ್ಟೇಟ್ಮೆಂಟ್ ಕೊಡಕತ್ತಾರ.
ಅಂತಂದ್ ಎಲ್ಲ.
ಏನಣ್ಣ?
ಎಲ್ಲಾರು ಒಂದೇ ಹೌದಿಲ್ಲ?
ಅಧಿಕಾರಿಗಳು ಕೇಳದೇ ಇರೋ ಕಾರಣಕ್ಕೋಸ್ಕರ ಸ್ಟೇಟ್ಮೆಂಟ್.
ಏ ಬ್ಯಾರೆ ಅಪ್ಪ ಬಿಡಪ್ಪ ಅನ್ಬೇಕ.
ಯಾರು ಯಾವ ಅಧಿಕಾರಿ
ಅಧಿಕಾರಿಗಳು ಈ ಕಡೆ ಗಮನ ಹರಿಸಿದ್ರೆ ಯಾರು ಸ್ಟೇಟ್ಮೆಂಟ್ ಕೊಡೋ ಅವಶ್ಯಕತೆ ಇರ್ತಿದ್ದಿಲ್ಲ.
ರಾತ್ರಿ ಅಂತ ಅಲ್ಲಿ ಅಡ್ಡಾಡಂಗಿಲ್ಲ ಲಕ್ಷ್ಮ.
ನಾವು
ಮಾಡಿದ್ರೆ ಏನ್ ಯಾರು ಅಲ್ಲ ಅನ್ನಂಗಿಲ್ಲ. ಈ ಸದ್ಯ ಹಣೆ
ಹಾಂ,
ಮತ್ತೆ ನಡಬರ್ಕ ನೀರಾದ್ರೆ ಏನ್ ಮಾಡ್ಬೇಕು ನಾವು?
ಪಟ್ಟ ಕೊಟ್ರೆ ಈಗ ಎಂತ ಕಷ್ಟ
ನೀರಿಲ್ಲ
ಹೌದಾ?
ಇದ್ರು
ನಮ್ಗ ಬೋರ್ ಚಾಲು ಮಾಡಿ ಕೊಡ್ಬೇಕು. ಬೋರ್ ಇತ್ತು ಮೊದ್ಲಕ್ಕ ನಳದ್ದು, ಅದು ಇಲ್ಲ.
ಹ್ಞೂ ಹ್ಞೂ
ಈಗ ನಾವ್ ಹೆಂಗ್ ಮಾಡ್ಬೇಕು ಹೇಳ? ನಮ್ಗೆ ನೀರ್ ಬೇಕು ಮೊದ್ಲು.
ಮತ್ತು ಸಂಬಂಧಪಟ್ಟ ಇಲಾಖೆಗೆ ನೀವು ಹಾಕಿರಾ, ಗಮನಕ್ಕೆ ತಂದಿರಾ?
ತಂದೀವಿ ತಂದೀವಿ.
ನಮ್ ಹೇಳಿ ಅವಾಗ ಎರಡು ಸಲ ಹೋಗಿ ಬಂದತ್ರಿ, ಯಾವ ಕ್ರಮ ಬಂದಿಲ್ಲ.
ಆದರೂ ಯಾವುದು ಕ್ರಮ ತಗೊಂಡಿಲ್ಲ, ಯಾವ್ದು ಈ ಕಡೆ
ಇಲ್ಲ, ಯಾವ್ದು ಕೇಳೇ
ವಿದ್ಯುತ್ ಇಲ್ಲ, ಹೆಣ್ಮಕ್ಳ
ಗಮನ ಹರಿಸಿಲ್ಲ.
ಇದು ಸೌಕರ್ಯ
ಸೌಕರ್ಯ ಇಲ್ಲ, ಒಂದಲ್ಲ.
ಹ್ಞೂ, ಹೇಳ್ರಕ್ಕ.
ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ,
ಹಾಂ,
ಸ್ವಚ್ಛ ಇಲ್ಲ, ಹೋಗ್ತಿಲ್ಲ.
ತೊಂದ್ರೆ ಹೆಣ್ಮಕ್ಳಿಗೆಲ್ಲ ತೊಂದ್ರೆ ಐತಿ, ಬಾಲ್ ಮಕ್ಳಿಗೂ ತೊಂದ್ರೆ ಐತಿ.
ಹೌದ್ರಿ.
ಅರೇದ್ ಹುಡುಗರಿಗೆ ಎಷ್ಟು ಎಲ್ಲಿ ರಕ್ಷಣೆ ಇಲ್ಲ ಇಲ್ಲಿ ಗುಡದ ಏರಿಯಾದಾಗ.
ಹ್ಞೂ
ಬಡ ಕುಟುಂಬಗಳು ಭಾಳ ಅದಾವು.
ಹ್ಞೂ
ಅವ್ರಿಗೇನು
ಎಷ್ಟೊತ್ತಿದ್ರು ಇನ್ನೊಬ್ರ ಮನೆಗೆ ಹೋಗಿ ದುಡ್ಕೊಂಡ್ ಬಂದಾಗ ಅವ್ರಿಗೆ ಅನ್ನ ಎಲ್ಲ ಅನ್ನದ್ದು ಇದು ಸೌಕರ್ಯ.
ಇಲ್ಲಿ ನೀರಿನ ಸಮಸ್ಯೆ ಕೂಡ ಐತೆ.
ನೀರಿನ ಸಮಸ್ಯೆ ಕೂಡ, ವಿದ್ಯುತ್ ಸಮಸ್ಯೆ,
ಸಮಸ್ಯೆ ಐತ್ರಿ, ನೀರಿನ ಸಮಸ್ಯೆ ಭಾಳ ಐತ್ರಿ. ಮತ್ತೆ ವಿದ್ಯುತ್ ಇಲ್ಲ,
ಹ್ಞೂ
ಶೌಚಾಲಯ ಇಲ್ಲ,
ಇಲ್ಲ
ಹ್ಞೂ ಒಟ್ಟು ಏರಿಯಾಕ್ಕೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಯಾವುದು ಕಂಡಿಲ್ಲ ಈ ಏರಿಯಾ.
ರೋಡ್ಗಳು ಸರಿ ಇಲ್ಲ, ಯಾವ್ದೂ ಆಗಿಲ್ಲ, ಯಾವ್ದೂ ಆಗಿಲ್ಲ.
ಆಗ್ಯಾರ ಆಗ್ಯಾರ ಬಂದಿಲ್ಲ. 5 ವಯಸ್ಸು ವರ್ಷ ಆತು, ಈಗ ಬಂದಿಲ್ಲ.
ಹಾಂ,
ಇಲ್ಲ,
ಆಮೇಲೆ ಎಷ್ಟೋ ಜನ ಮನಿ ಇಲ್ದ ಮಠ ಇಲ್ದ ಅದಾರ ಎಷ್ಟೋ
ಹ್ಞೂ
ಮತ್ತೆ ಅವ್ರಿಗೇನು ಮಾಡಿ
ಜನ.
ಹ್ಞೂ ಅಂದರೆ
ಕೊಡ್ಬೇಕಿಲ್ರಿ?
ಅವ್ರಿಗೇನು ರೊಟ್ಟಿ ಏನೇನೋ ಸೌಲಭ್ಯ ಇಲ್ಲ, ಏನು ಇಲ್ಲ, ಹಕ್ಕುಪತ್ರ
ಅವ್ರಿಗೆ ಮನೆಗಳಿಗೆ ಹಕ್ಕುಪತ್ರ ಮತ್ತು ಯಾವುದೇ ಥರದ ದಾಖಲೆಗಳು ಇಲ್ಲ.
ಮಾಡ್ಕೊಡ್ತು ಅಂದಾರ,
ದಾಖಲೆಗಳು ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಕೇಳಿ ಹಾಕೊಂಡಿಲ್ಲ.
ಯಾವ್ದು ಇಲ್ಲ.
ಹ್ಞೂ
ಎಷ್ಟೋ ಜನಕ್ಕ ಪಾಪ ಬಾಲ ಮುದುಕಿಯರ್ ಅದಾರ, ಒಬ್ಬೊಬ್ರೇ ಅದಾರ,
ಮತ್ತೆ ಬಾಡಿಗೆ ಕಟ್ಟಿ ಕಟ್ಟಿ ಅದಾರ.
ಹ್ಞೂ
ಮಕ್ಳಿಲ್ಲ, ಮರಿ ಇಲ್ಲ, ಅವ್ರು ಏನು ಬದುಕಕ್ ಆಗ್ತಾ ಇಲ್ಲ ಅವ್ರಿಗೆ.
ಮತ್ತೆ ಹೆಣ್ಮಕ್ಳು ಮತ್ತೆ ಶೌಚಾಲಯಕ್ಕೆ ಇಲ್ಲ ಅಂತ ಹೇಳ್ತೀರಿ, ಮತ್ತೆ ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ತೀರಾ? ಹೊರಗಡೆನೆ.
ಗುಡ್ಡದ ಏರಿಯಾದಾಗ
ಹೊರಗಡೆ ಗುಡ್ಡ ಬೇರೆ, ಗುಡ್ಡದ ಮ್ಯಾಗ ಗುಡ್ಡದ
ಮತ್ತೆ ಹೆಣ್ಮಕ್ಳಿಗೆ ಗುಡ್ದಿರದಾಗ ಹೋಗೋ ಸಂದರ್ಭದಾಗ ಮತ್ತೆ ಯಾವುದೇ ಥರದ ಸುರಕ್ಷತೆ ಇಲ್ಲ ಅದಕ್ಕೆ ಅವ್ರಿಗೆ.
ಹಿಂದ್ಗಡೆ ಇಲ್ಲ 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 ಸರ್, ರಕ್ಷಣೆ ಇಲ್ಲ.
ಏನಿಲ್ಲ, ಏನ್ ನಾವನ ಬರ್ಲಿ
ಇದಕ್ಕೆ ಹೊಣೆಗಾರರು ಯಾರು ಇದಕ್ಕೆ?
ಹೊಣೆಗಾರ ನಾವೇ, ನಮಗ್
ನಾವೇ.
ಅಲ್ಲ ಹೇಳ್ರಿ, ಹೆಣ್ಮಕ್ಳಿಗೆ ಯಾರು ರಕ್ಷಣೆ ಇದಕ್ಕೆ?
ನಾವ್
ಎಲ್ಲ ಹೊಣೆಗಾರರು ಯಾರು?
ಇದಕ್ಕೆ ಯಾರು ರಕ್ಷಣೆ ಇಲ್ಲ.
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ?
ಏನಾರ ಹೆಚ್ಚು ಕಡಿಮೆ ಆದ್ರೆ ಗುಡ್ಡ ಪ್ರದೇಶ ಏನಾರ ಎಲ್ಲ ಬರ್ತಿರ್ತಾವು, ಕರಡಿ ಪಕ್ಷಿಗಳು ಎಲ್ಲ ಬರ್ತಿರ್ತಾವು.
ಇದು ಗುಡ್ಡ ಪ್ರದೇಶ. ಹೌದು. ಹ್ಮ್, ಹೌದು, ಬರ್ತಿರ್ತಾವ. ಹ್ಮ್.
ನಾವು ಯಾವ ಟೈಮ್ ಹೋಗ್ತೀವೋ ಗೊತ್ತಿಲ್ಲ. ಅದಕ್ಕೆ ಏನಾದ್ರು ತೊಂದ್ರೆ ಆದ್ರೆ ಶಾಸಕರೇ ಹೊಣೆಗಾರರು,
ಯಾರು ಸವಲತ್ತು ಇಲ್ರಿ.
ಮತ್ತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು.
ಅಧಿಕಾರಿಗಳು.
ಹ್ಮ್
ಅವ್ರಿಗೆಲ್ಲ ಕೌನ್ಸಿಲರ್ಗೆ ಹೇಳಿದ್ವಿ, ಎಲ್ಲ ಹೇಳಿದ್ವಿ.
ಎಲ್ಲ ಹೇಳಿದ್ರು ಎಲ್ಲರಿಗೂ, ಒಂದ್ ಅದಕ್ ಬಂದಿಲ್ಲ.
ಆತ ಒಂದ್ ಕಡೆ ಈ ಕಡೆ ಇಲ್ಲ. ತಮ್ಮ ಅವ್ರ ಮನೆ ರೋಡ್ ನೋಡ್ಕೊನು, ನಮ್ಮ
ನೋಡ್ರಿ
ಹ್ಮ್
ಮನೆ ರೋಡ್ ನೋಡೋನು.
ನೋಡನ್ರಿ,
ಹ್ಮ್
ಇಲ್ಲಿ ಹೇಳಕ್ ಕುಂತೀವಿ, ಸ್ವಚ್ಛ ಹೇಳಕ್ ಕುಂತೀವಿ.
ಇಲ್ಲಿ ಬಂದ್ ಮಾಡ್ತಂದಾರ, ಬಂದೇ ಇಲ್ಲ ಮಾಡಾಕ.
ಅವ್ರ ಮನೆ ರೋಡ್ ನೋಡೋಣ ಫಸ್ಟ್, ಆಮೇಲೆ ನಮ್ಮ ಮನೆ ರೋಡ್ ನೋಡೋಣ.
ಈ ದಾರಿ ಬಗ್ಗೆ ಏನ್ ಹೇಳ್ತೀರಿ? ಹುಡುಗರು ಕೆಲಸ ಮಾಡ್ತಿದ್ರು ತಮ್ಮ ತಮ್ಮ ಇದು, ಈ ದಾರಿ ಬಗ್ಗೆ ಏನ್ ಹೇಳ್ತೀರಮ್ಮ ನೀವು?
ಏ ಒತ್ತ ತಗೊಂಡು ಬಿದ್ದಾರೆ ಎರಡು ಸಲ.
ಏನು ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ತಂದು ಕರ್ಕೊಂಬಂದ್ ತೋರ್ಸಿವ್ರಿ. ಆತ ಇನ್ನೊಂದು ವಾರದಾಗ ರೆಡಿ ಆಕತ್ತೆ ಅಂದ್ರ ಬಂದೇ ಅಲ್ಲ ಹೊಳ್ಳಿ.
ಹಾ, ಹೌದಾ? ಈಗ
ಬರ್ತು ಅಂತ ಹೇಳಾಗ್ಯಾರ.
ಏ ಇಲ್ಲ, ಇದು ಫಾರೆಸ್ಟರ್ ಜಾಗ, ಅದು ಹಂಗಾಗಿ ಯಾವ್ದು ಸೌಲಭ್ಯ ಬರಂಗಿಲ್ಲ ಅಂತ ಹೇಳ್ತಾರ.
ಹ್ಮ್
ಮತ್ತೆ ಇಲ್ಲಿ ಸುತ್ತಮುತ್ತ ಎಲ್ಲಾ ಹಳ್ಳಿಗಳು ಅಭಿವೃದ್ಧಿ ಆಗ್ಯಾವು, ನಮ್ಮ
ಆಗ್ಯಾವಲ್ಲ. ಪಂಪನಗರ ಆಗೈತಲ್ರಿ.
ಹ್ಮ್
ಏರಿಯಾನ ಆಗವಲ್ತಲ್ಲ ಅಂದ್ರ.
ಪಂಪನಗರ ಎದಕ್ ಆಗೈತೆ? ಪಂಪನಗರ ಅದ್ರ ಅದೇ
ಮತ್ತೆ
ಪಂಪನಗರ, ಸಿದ್ದಿಕೇರಿ ಕೂಡ ಅಭಿವೃದ್ಧಿ ಆದ್ರೂ ಅಕ್ಕಪಕ್ಕದ ಏರಿಯಾ.
ಎಲ್ಲ ಫ್ರೆಂಡ್ಸ್ ಎಲ್ಲ ಆಗ್ಯಾವು.
ಅಂದೆ.
ಹ್ಞೂ ಹ್ಞೂ
ನಮ್ಮ ಏರಿಯಾ ಮಾತ್ರ ಆಗ್ತಾ ಇಲ್ಲ, ನಮ್ಮ ಏರಿಯಾ ಮಾತ್ರ ಆಗ್ತಾ ಇಲ್ಲ.
ಹಾ, ನಮ್ದು ಯಾಕಾಗವಲ್ದು?
ಸರ್ ನಮಸ್ಕಾರ.
ನಮಸ್ತೆ.
ಈಗ ಈ ದೃಶ್ಯ ನೋಡಿದೆ, ಈ ಮಕ್ಕಳು ಈ ದಾರಿನ ತಾವೇ ಸ್ವತಃ ಖುದ್ದಾಗಿ ಸರಿಪಡಿಸ್ಕೊ, ಯಾವ ಕಾರಣಕ್ಕೆ ತಾವು ಖುದ್ದಾಗಿ ಸ್ವತಃ ಸರಿಪಡಿಸ್ಕೊಳ್ತಾ ಇದ್ದಾರೆ ಇದಕ್ಕೆ?
ಇಲ್ಲಿ ಇದು ಲಾಸ್ಟ್ 3ನೇ ವಾರ್ಡ್ ಗುಡ್ಡದ ಏರಿಯಾ ಇದು.
ಯಾವ ತಾಲೂಕು, ಯಾವ ಜಿಲ್ಲೆ?
ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ, 3ನೇ ವಾರ್ಡ್, ವಾಲ್ಮೀಕಿ ನಗರ.
ಹಾಂ ಹ್ಞೂ ಓಕೆ,
ಇದು ಜಯನಗರ ಮತ್ತು ವಾಲ್ಮೀಕಿ ನಗರ ಎರಡು ಕಮಾಂಡಲ್ಲಿ ಇರೋದು, ಸಂಬಂಧಪಟ್ಟಿದೆ.
ಸಂಬಂಧಪಟ್ಟಿದ್ದು. ಹ್ಞೂ
ಇಲ್ಲಿ ಬಂದಿರತಕ್ಕಂಥ ಸವಲತ್ತು ಏನೇ ಇರಲಿ, ಇಲ್ಲಿ ನಮ್ಮ ಗುಡ್ಡದ ಏರಿಯಾಕ್ಕೆ ಯಾವುದೇ ರೀತಿ ಸವಲತ್ತುಗಳು ಬಂದಿಲ್ಲ.
ಹ್ಞೂ
ಸುಮಾರು ವರ್ಷಗಳಿಂದ ಆದ್ರೂ ಯಾವುದೇ ರೀತಿ ಸವಲತ್ತುಗಳು ಬಂದಿಲ್ಲ. ಯಾವುದೇ ರೀತಿ ಯಾವ ಅಧಿಕಾರಿಗಳು ಕೂಡ ಕ್ರಮ ತಗೊಂಡಿಲ್ಲ. ಇಲ್ಲಿ ವಿದ್ಯುತ್ ಆಗಿರ್ಬೋದು, ರಸ್ತೆ ಕಾಮಗಾರಿ ಆಗಿರ್ಬೋದು, ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸನೂ ಆಗಿಲ್ಲ.
ಹ್ಞೂ
ಕಾರಣ ಏನಂತಂದರೆ ಇದು ಕಟ್ಟಕಡೆ ಏರಿಯಾ ಒಂದು. ಇಲ್ಲಿ ಯಾವುದೇ ಮತ ಕೇಳಕ್ಕೆ ಬಂದ್ರೂ ಸುಮ್ಮನೆ ಹೆಸರಿಗೆ ಮಾತ್ರ ಕೇಳ್ತಾರೆ, ಹೋಗ್ಬಿಡ್ತಾರೆ. ಯಾವುದೇ ರೀತಿ ಕೆಲಸ ಮಾಡ್ಸಂಗಿಲ್ಲ.
ಚುನಾವಣೆ ಮುಗಿದ್ಮೇಲೆ ಮತ ಕೇಳೋಕ್ಕಷ್ಟೇ ಬರ್ತಾರೆ ಇಲ್ಲಿ.
ಚುನಾವಣೆ ಬಂದಾಗ ಮಾತ್ರ ಬರ್ತಾರೆ. ಇನ್ನು 5 ವರ್ಷದ ನಂತರನೇ ಕಾಣೋದು ಅವರು.
ಹಾಂ,
5 ವರ್ಷದ ನಂತರನೇ ಅವ್ರು ಕಾಣೋದು.
ಮತ್ತು ಈ ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಎಲ್ಲ
ಇದು ಶಾಸಕರ ಗಮನಕ್ಕೂ ಕೂಡ ಇದು ಹಾಕಿದೀವಿ.
ಹಾಂ
ಇನ್ನು ಮುಂದೆ ಯಾವ ಯಾವ ಥರ ಕ್ರಮ ತಗೊಂತಾರ ನೋಡ್ಬೇಕಾಗೈತೆ.
ಹ್ಞೂ
ಇಲ್ಲಿ ಕೌನ್ಸಿಲರ್ ಕೂಡ ಆಲ್ರೆಡಿ ಇಲ್ಲಿ ನೋಡ್ತಿರ್ಬೋದು, ಈ ಪುಟ್ಟಿ ಹೊತ್ಕೊಂಡು ಹೋಗ್ತಿದ್ದಾರೆ ಹುಡುಗರು.
ಹಾಂ ಹಾಂ
ತಮ್ಮ ತಮ್ಮ ಮನೆ ಮಕ್ಕಳು ತಮ್ಮ ರಸ್ತೆನೇ ತಾವು ಸರಿ ಮಾಡ್ಕೊಂತಿದ್ದಾರೆ ಅವರೆಲ್ಲ.
ಹಾಂ ಬಟ್ ಮಳೆಗಾಲ ಬಂದರೆ
ಮಳೆಗಾಲ ಬಂತಂದ್ರೆ ಎಲ್ಲ ರೋಡಲ್ಲಿ ಕಿತ್ಕೊಂಡು ಹೋಗ್ಬಿಡುತ್ತೆ, ಇದು ಕಿತ್ಕೊಂಡು ಹೋಗ್ಬಿಡುತ್ತೆ, ಏನು ಉಳಿಯಲ್ಲ.
ರೋಡೆಲ್ಲ ಕಿತ್ಕೊಂಡ್ಬಿಡ್ತೈತೆ. ಅಂದರೆ ಓಡಾಡಲಿಕ್ಕೆ ಅನುಕೂಲ ಇಲ್ಲ, ಎಲ್ಲ ದಾರಿ ಹದಗೆಟ್ಬಿಡ್ತೈತೆ.
ಇಲ್ಲ ಇಲ್ಲ, ಅನುಕೂಲ ಇಲ್ಲ, ಹದಗೆಟ್ಟು ಹೋಗ್ಬಿಡುತ್ತಾ. ಇಲ್ಲಿ ವಯಸ್ಸಾದ ಮುದುಕರು ಇದಾರ, ಗರ್ಭಿಣಿ ಸ್ತ್ರೀಯರು ಅದಾರ.
ಅವ್ರವ್ರ ಮನೆ ಮಕ್ಕಳೇ. ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಅಡ್ಡಾಡ್ಬೇಕಂತಂದ್ರೆ ಕತ್ಲಲ್ಲಿ ಕರೆಂಟ್ ಇಲ್ಲ, ವಿದ್ಯುತ್ ಸೌಲಭ್ಯನೂ ಇಲ್ಲ.
ಹೌದು. ಹಾಂ, ಮತ್ತು
ಇದನ್ನ ಕೌನ್ಸಿಲರ್ ಗಮನಕ್ಕೂ ಕೂಡ ತಗೊಂಬಂದಿದ್ವಿ,
ಶಾಸಕರ ಗಮನಕ್ಕೆ ತಗೊಂಡು ಬಂದಿದ್ದೀರಾ, ಆದರೂ ಈ ಕಡೆಗೆ ಗಮನ ಹರಿಸಿಲ್ಲ.
ತಿಳಿಸಿದೀವಿ. ಇಲ್ಲ ಇಲ್ಲ ಇಲ್ಲ, ಯಾವುದೇ ರೀತಿ ಗಮನ ಹರಿಸಿಲ್ಲ.
ವಿಧಾನಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಮತ್ತೆ ಎಲ್ಲ ಅಭಿವೃದ್ಧಿ ಮಾಡಿಸ್ತೀವಿ, ಏರಿಯಾ ಸರಿಪಡಿಸ್ತೀವಿ, ಎಲ್ಲ ತಮ್ಮ ತಮಗೆ ಏರಿಯಾಕ್ಕೆ ಸಂಬಂಧಪಟ್ಟ ಏನೇ ಅಭಿವೃದ್ಧಿ ಆಗಲಿ ನಾವು ಮಾಡಿಸ್ತೀವಿ ಅಂತೇಳಿ ಮತ್ತೆ ಭರವಸೆ ಕೊಟ್ಟು ಹೋದ್ರಲ್ಲ,
ಭರವಸೆ ಕೊಡ್ತಾರೆ, ಅದು 5 ವರ್ಷಕ್ಕೆ ಒಂದು ಟೈಮ್ ಅಷ್ಟೇ ಭರವಸೆ, ಮತ್ತೆ ಮಿಕ್ಕಿ ಟೈಮಿಗೆ ಬರಲ್ಲ.
ಮತ್ತೆ ನಡಕ್ಕೆ ಯಾರೂ ತಲೆ ಹಾಕಲ್ಲ ಈ ಕಡೆಗೆ.
ಇಲ್ಲ ಇಲ್ಲ, ಹಾಕಲ್ಲ.
ತಮ್ಮ ಹೆಸರು ಸರ್?
ಲಕ್ಷ್ಮಣ್ ನಾಯಕ,
ಓಕೆ, ಇದೇ ವಾರ್ಡ್ನವರಾ?
ಇದೇ ವಾರ್ಡ್, 3ನೇ ವಾರ್ಡ್, ವಾಲ್ಮೀಕಿ ನಗರ, ಗುಡ್ಡದ area.
ಯಾವ ವಾರ್ಡ್ ನಿಮ್ಮದು? ಗುಡ್ಡದ area. Okay, thank you sir.